ಕೈಯಲ್ಲಿ ದುಡ್ಡು ಇರುವಾಗ ನಿಮ್ಮೊಂದಿಗೆ ಎಲ್ಲರೂ ಇರ್ತಾರೆ. ಕೈಯಲ್ಲಿ ದುಡ್ಡಿದ್ದರೆ, ನಿಮ್ಮ ಬಳಿ ಸಂಪತ್ತಿದ್ದರೆ, ಕಾರು ಬೈಕು ಎಲ್ಲ ಇದ್ದರೆ ನಿಮ್ಮ ಕುಟುಂಬದವರು, ನಿಮ್ಮ ಸ್ನೇಹಿತರು, ನಿಮ್ಮ ನೆರೆಕೆರೆಯವರು ಎಲ್ಲರೂ ನಿಮ್ಮೊಂದಿಗೆ ಇರುತ್ತಾರೆ. ಸಂಪತ್ತು ನಷ್ಟಗೊಂಡರೆ ನಿಮ್ಮೊಂದಿಗೆ ಯಾರೂ ಕೂಡ ಇರಲ್ಲ. ನಮ್ಮ ಕೈಯಲ್ಲಿ ಒಂದು ರೂಪಾಯಿ ಕೂಡ ಇಲ್ಲದಿದ್ದರೆ ನಮ್ಮ ಹಿಂದೆ ಒಬ್ಬನೇ ಒಬ್ಬ ವ್ಯಕ್ತಿ ಕೂಡ ಬರಲ್ಲ. ನೆನಪಿಟ್ಟುಕೊಳ್ಳಿ. ದುಡ್ಡಿಲ್ಲದ ಜನರನ್ನು ನಾಯಿಗಿಂತಲೂ ಕೀಳಾಗಿ ಕಾಣುವ ಜನರಿದ್ದಾರೆ. ಸಂಬಂಧಿಕರ ಮನೆಯಲ್ಲಿ ನಡೆಯುವ ಫಂಕ್ಷನ್ ಕಾರ್ಯಕ್ರಮದಲ್ಲಿ ದುಡ್ಡು ಇರುವವರಿಗೆ ಒಂದು ಮರ್ಯಾದೆ, ದುಡ್ಡು ಇಲ್ಲದವರಿಗೆ ಒಂದು ಮರ್ಯಾದೆ. ಈ ಮಾತು ಹೇಳುವಾಗ ಕೆಲವರಿಗೆ ಇದು ಹೀಗೆ ಯಾರಾದರೂ ಮಾಡಬಹುದಾ ಅಂತ ಎನಿಸಬಹುದು. ಆದರೆ ಅದೆಷ್ಟೋ ಜನರ ಅನುಭವದ ಮಾತುಗಳಾಗಿವೆ ಇದು. ಗೆಳೆಯರೇ, ಒಂದು ಮಾತು ಹೇಳ್ತೇನೆ, ಸಾಧ್ಯವಾದರೆ ದುಡ್ಡು ಮಾಡಿ, ಎಲ್ಲವೂ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಈ ಪ್ರಪಂಚದಲ್ಲಿ ಬದುಕಬೇಕಾದರೆ ದುಡ್ಡು ಬೇಕೇ ಬೇಕು. ಬಡವನಾಗಿ ಹುಟ್ಟುವುದು ನಿಮ್ಮ ತಪ್ಪಲ್ಲ, ಆದರೆ ಬಡವನಾಗಿ ಸಾಯ್ತೀರಿ ಅಂದರೆ ಅದು ನಿಮ್ಮ ತಪ್ಪು. ಈ ಭೂಮಿಯಲ್ಲಿ ದುಡ್ಡು ಮಾಡಲು 100 ದಾರಿಗಳಿವೆ. ಅದಕ್ಕಾಗಿ ನಾವು ಕೇವಲ ಶರೀರ ಮಾತ್ರ ಓಡಿಸಿದರೆ ಸಾಲದು, ತಲೆಯನ್ನು ಓಡಿಸಬೇಕು. ಒಂದು ಮಾತನ್ನು ನಾನು ಹೇಳ್ತೇನೆ, ದುಡ್ಡು ಇಲ್ಲ ಅಂದರೆ ಒಂದು ಚೂರು ಮರ್ಯಾದೆ ನಿಮಗೆ ಎಲ್ಲೂ ಸಿಗಲ್ಲ. ನಾವು ಊರವರು ಕೊಡುವ ಮರ್ಯಾದೆಯನ್ನು ಬದಿಗಿಡೋಣ, ನಿಮ್ಮ ಸ್ವಂತ ಮನೆಯಲ್ಲಿ ಕೂಡ ನಿಮಗೆ ಮರ್ಯಾದೆ ಇರಲ್ಲ, ನಿಮ್ಮ ಮಾತಿಗೆ ಬೆಲೆ ಇರಲ್ಲ. ದುಡ್ಡು ಇರುವವನು ಎಂಥ ಅನ್ಎಜುಕೇಟೆಡ್ ಆದರೂ ಸರಿ, ಅವನ ಮಾತಿಗೆ ಒಂದು ಬೆಲೆ ಇರುತ್ತೆ. ದಡ್ಡರಾದರೂ ಸರಿ, ದುಡ್ಡು ಇದ್ದರೆ ಸಾಕು, ಈ ಜಗತ್ತು ನಿಮ್ಮನ್ನು ಅಂಗೀಕರಿಸುತ್ತೆ. Money is always king. Money has the most power and importance in most situation. ಈ ಮಾತನ್ನು ನೆನಪಲ್ಲಿಡಿ. ಇವತ್ತಿನಿಂದಲೇ ಒಂದು ಮಿಲಿಯನೇರ್ ಆಗಲು ಪ್ರಯತ್ನ ಪಡಿ.